Are you saying, I have weaknesses before you, Lord?
ಕರ್ತನೆ, ನಿನ್ನ ಮುಂದೆ ನನಗೆ ಬಲಹೀನತೆಗಳಿವೆ ಎಂದು ಹೇಳುತ್ತಿರುವಿರಾ?
Look at these sinful habits which are pulling me and choking my life.
ನನ್ನ ಜೀವಿತದಲ್ಲಿ ಈ ಪಾಪದ ಚಟಗಳು ನನ್ನನ್ನು ಎಳೆಯುತ್ತಿವೆ.
Cleanse me.
ನನ್ನನ್ನು ಶುದ್ಧೀಕರಿಸು ಕರ್ತನೇ, ನನ್ನನ್ನು ಶುದ್ಧೀಕರಿಸು.
Cleanse me, Lord. The blood that He spilt on the cross,
ಶಿಲುಬೆ ಮೇಲೆ ನೀನು ಚೆಲ್ಲಿದಂತಹ ಆ ರಕ್ತವು
the pure blood is coming to make you a new person.
ನಿಮ್ಮನ್ನು ಹೊಸ ವ್ಯಕ್ತಿಯಾಗಿ ಮಾಡಲು ಶುದ್ಧ ರಕ್ತವು ಬರುತ್ತಿದೆ ಮತ್ತು ನೀವು ಆನಂದಿಸುವಿರಿ.
And you will rejoice in Him. God is looking to build a quality of faithfulness to Him,
ಆತನೊಂದಿಗೆ ನಂಬಿಗಸ್ತಿಕೆಯ ಗುಣಮಟ್ಟ ಹೆಚ್ಚಿಸಬೇಕೆಂದು ದೇವರು ಎದುರು ನೋಡುತ್ತಿದ್ದಾರೆ.
a faithful heart to follow Him,
ಬಹಳ ನಂಬಿಗಸ್ತ ಹೃದಯ ಆತನನ್ನು ಹಿಂಬಾಲಿಸುವುದಕ್ಕಾಗಿ,
faithful in service to Him,
ಆತನಿಗೆ ಸೇವೆ ಮಾಡುವುದರಲ್ಲಿ ನಂಬಿಗಸ್ತಿಕೆ,
doing all that He says,
ಆತನು ಹೇಳುವುದೆಲ್ಲ ಮಾಡುವುದು, ಯಾವ ಪ್ರಶ್ನೆ ಇಲ್ಲದೆ,
without question, without doubt,
ಯಾವ ಸಂದೇಹವಿಲ್ಲದೆ.
that God has spoken, I should fulfill it.
ದೇವರು ಮಾತಾಡಿದ್ದಾರೆ, ನಾನು ನೆರವೇರಿಸಬೇಕು.
I will trust you even when there are troubles coming to me.
ನನ್ನ ಜೀವಿತದಲ್ಲಿ ಕಷ್ಟಗಳು ಬಂದಾಗಲೂ ನಾನು ನಿನ್ನಲ್ಲಿ ಭರವಸೆ ಬಿಡುತ್ತೇನೆ.
I will move forward to be faithful to you at all times.
ಎಲ್ಲ ಸಮಯಗಳಲ್ಲಿ ನೆರವೇರಿಸುವುದಕ್ಕೆ ನಾನು ಮುಂದೆ ಹೋಗುತ್ತೇನೆ.
He will test this faithfulness.
ಈ ನಂಬಿಗಸ್ತಿಕೆಯನ್ನು ಆತನು ಪರೀಕ್ಷಿಸುತ್ತಾನೆ.
And through these tests, He will shape your heart
ಈ ಪರೀಕ್ಷೆಗಳ ಮೂಲಕ ನಿಮ್ಮ ಹೃದಯವನ್ನು ಆತನು ವಿನ್ಯಾಸಗೊಳಿಸುವನು.
and strengthen your relationship with Him.
ಆತನೊಂದಿಗೆ ನಿಮ್ಮ ಸಂಬಂಧ ಬಲಗೊಳಿಸುವನು.
Make you strong with Him.
ಆತನೊಂದಿಗೆ ನಿಮ್ಮನ್ನು ಬಲಿಷ್ಠರಾಗಿ ಮಾಡುವನು.
Abraham was a man who walked with God just like Daniel.
ದಾನಿಯೇಲನಂತೆ ಅಬ್ರಹಾಮನು ದೇವರೊಂದಿಗೆ ನಡೆದ ವ್ಯಕ್ತಿಯಾಗಿದ್ದನು.
The Bible says he was a friend of God.
ಸತ್ಯವೇದವು ಹೇಳುತ್ತದೆ, ಆತನು ದೇವರ ಸ್ನೇಹಿತನು.
He always walked and talked to God
ಯಾವಾಗಲೂ ದೇವರೊಂದಿಗೆ ನಡೆದು ಮಾತಾಡಿದನು.
and received a promise about his son from God.
ದೇವರಿಂದ ತನ್ನ ಮಗನನ್ನು ವಾಗ್ದಾನವಾಗಿ ದೇವರಿಂದ ಹೊಂದಿಕೊಂಡನು.
And God showed him what was about to happen to a city because of the sin in the city.
ಒಂದು ಪಟ್ಟಣದ ಪಾಪದ ನಿಮಿತ್ತವಾಗಿ ಅಲ್ಲಿ ಏನು ನಡೆಯುತ್ತದೆ ಎಂದು ತೋರಿಸಿದನು.
Like a friend, he was showing him many things and talking to him.
ಸ್ನೇಹಿತನಂತೆ ಅನೇಕ ಕಾರ್ಯಗಳನ್ನು ತೋರಿಸಿ ಅವನೊಂದಿಗೆ ಮಾತನಾಡಿದನು.
But the Lord said one thing, shall we tell Abraham what is to happen?
ಏನು ಮಾಡಲಿದ್ದೇವೆ ಎಂದು ಅಬ್ರಹಾಮನಿಗೆ ಹೇಳೋಣವೇ ಎಂದು ಕರ್ತನು ಹೇಳುತ್ತಾನೆ.
Oh, how big the blessing we have for Abraham is.
ಓ, ಅಬ್ರಹಾಮನಿಗೆ ಎಂಥ ದೊಡ್ಡ ಆಶೀರ್ವಾದವಿದೆ.
How big I want to multiply him.
ನಾನು ಅವನನ್ನು ಹೆಚ್ಚಿಸುವುದಕ್ಕೆ ಬಯಸುತ್ತೇನೆ.
How much I want to keep him as a blessing to other people as a father.
ತಂದೆಯಾಗಿ ನಾನು ಎಷ್ಟೋ ಹೆಚ್ಚಾಗಿ ಆತನನ್ನು ಇಡುವುದಕ್ಕೆ ಬಯಸುತ್ತೇನೆ.
And he tested Abraham
ಅಬ್ರಹಾಮನನ್ನು ಆತನು ಪರೀಕ್ಷಿಸಿದನು.
and said, give up the one son that I gave as a promise to you.
ನಿನಗೆ ವಾಗ್ದಾನವಾಗಿ ಕೊಟ್ಟಂಥ ಒಬ್ಬ ಮಗನನ್ನು ನನಗೆ ನೀನು ಕೊಡು.
Lay him at the altar and strike him with a knife.
ಯಜ್ಞವೇದಿಯ ಮೇಲೆ ಅವನನ್ನು ಇಟ್ಟು ಆ ಕತ್ತಿಯಿಂದ ಹೊಡೆ.
This would have pained the heart of a father.
ತಂದೆಯ ಹೃದಯಕ್ಕೆ ಅದು ಬಹಳವಾಗಿ ನೋವನ್ನು ತಂದಿರುವಂಥ ಸನ್ನಿವೇಶವಾಗಿರಬಹುದು.
How can I do this? Will we have the guts to do this to our own children?
ನಮ್ಮ ಸ್ವಂತ ಮಕ್ಕಳಿಗೆ ಈ ರೀತಿ ಮಾಡುವುದಕ್ಕೆ ನಮಗೆ ಧೈರ್ಯವಿರುತ್ತದೆಯೇ?
Can we still believe and be faithful to God?
ಆದಾಗ್ಯೂ ಅಬ್ರಹಾಮನು ನಂಬಿದನು ಮತ್ತು ದೇವರಲ್ಲಿ ನಂಬಿಗಸ್ತನಾದನು.
But look at this man
ಈಗ ಇದನ್ನು ನೋಡಿರಿ.
who was blindly just committed to the Lord
ಆತನು ನಂಬಿಕೆಯಿಂದ ಎಲ್ಲವನ್ನು ಕರ್ತನಿಗೆ ಒಪ್ಪಿಸಿಕೊಟ್ಟನು.
and said, I will still follow you and what you say,
ಮತ್ತು ನೀನು ಏನು ಹೇಳುತ್ತೀಯೋ ಅದನ್ನು ಮಾಡುತ್ತೇನೆ ಮತ್ತು ನಿನ್ನನ್ನು ಹಿಂಬಾಲಿಸುತ್ತೇನೆ.
because I have kept you as the most important thing in my life.
ನನ್ನ ಜೀವಿತದಲ್ಲಿ ಎಲ್ಲಕ್ಕಿಂತ ಪ್ರಾಮುಖ್ಯವಾದ ವ್ಯಕ್ತಿ ನೀನಾಗಿದ್ದೀಯಾ.
You are my first priority.
ನೀನೇ ನನ್ನ ಜೀವಿತದಲ್ಲಿ ಮೊದಲ ಆದ್ಯತೆಯಾಗಿದೆ.
I am not attached to anything in this world,
ಈ ಲೋಕದ ಯಾವುದಕ್ಕೂ ನಾನು ಸಂಬಂಧಪಟ್ಟವನಲ್ಲ
because all things comes from you,
ಮತ್ತು ಎಲ್ಲವೂ ನಿನ್ನಿಂದಲೇ ಬರುವುದು.
and I enjoy all things because of you.
ನಿನ್ನ ಮೂಲಕವಾಗಿ ಎಲ್ಲವನ್ನು ಆನಂದಿಸುತ್ತೇನೆ.
You know what is best for me, Lord.
ನನಗೋಸ್ಕರ ಯಾವುದು ಉತ್ತಮವೆಂದು ನಿನಗೆ ಗೊತ್ತು ಕರ್ತನೆ.
When Abraham said that and was about to act upon killing his own son,
ತನ್ನ ಸ್ವಂತ ಮಗನನ್ನು ಕೊಲ್ಲುವುದಕ್ಕೆ ಆತನು ಆ ಕ್ಷಣದಲ್ಲಿ
the angel of the Lord rushed and said, Stop, Abraham.
ಕರ್ತನ ದೂತನು ಅಬ್ರಹಾಮನೇ ನಿಲ್ಲಿಸು ಎಂದು ಅಲ್ಲಿ ಬಂದು ಹೇಳಿದನು.
In Genesis twenty-two twelve,
ಆದಿಕಾಂಡ ಇಪ್ಪತ್ತೆರಡು ಹನ್ನೆರಡರಲ್ಲಿ
do not lay a hand on that boy.
ಆ ಹುಡುಗನ ಮೇಲೆ ನೀನು ಕೈ ಹಾಕಬೇಡ,
Do not do anything to him.
ಅವನಿಗೆ ಏನು ಮಾಡಬೇಡ.
Now I know, Abraham, that you fear God,
ನೀನು ಅಬ್ರಹಾಮನೇ ದೇವರಿಗೆ ಭಯಪಡುತ್ತೀ ಎಂದು ನನಗೆ ಗೊತ್ತು.
because you've not withheld your own son, your only son.
ನಿನ್ನ ಒಬ್ಬನೇ ಮಗನಾದ ಆ ಮಗನನ್ನು ಕೂಡ ನೀನು ಉಳಿಸಿಕೊಳ್ಳಲಿಲ್ಲ.
How much you fear me, Abraham.
ಅಬ್ರಹಾಮನೇ ಎಷ್ಟು ನನಗೆ ಭಯಪಡುತ್ತಿ, ನನ್ನಲ್ಲಿ ಬ ನಂಬಿಕೆ ಇಡುತ್ತಿ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ.
How much you trust me. I love you. God shapes us to become strong in following Him.
ಕರ್ತನನ್ನು ಹಿಂಬಾಲಿಸುವುದರಲ್ಲಿ ನಮ್ಮನ್ನು ಬಲಪಡಿಸುತ್ತಾನೆ.
He will shape your faith with Him and walk with Him in the same way.
ಆತನೊಂದಿಗೆ ನಡೆಯುವುದಕ್ಕಾಗಿ ನಿಮ್ಮ ನಂಬಿಕೆ ಬಲಪಡಿಸುತ್ತಾನೆ.
When Abraham did that and came forth as gold,
ಅಬ್ರಹಾಮನು ಅದನ್ನು ಮಾಡಿದಾಗ ಆತನು ಚಿನ್ನದ ಹಾಗೆ ಹೊರಗೆ ಬಂದನು.
in verses fifteen to eighteen,
ಹದಿನೈದರಿಂದ ಹದಿನೆಂಟನೇ ವಾಕ್ಯದವರೆಗೆ
the angel of the Lord appeared a second time to Abraham.
ಅಬ್ರಹಾಮನಿಗೆ ಎರಡನೇ ಸಾರಿ ದೇವದೂತನು ಕಾಣಿಸಿಕೊಂಡನು.
And he said, I swear by myself,
ನಾನು ನನ್ನನ್ನು ಮೇಲೆ ಆಣೆ ಇಟ್ಟು ನಾನು ಹೇಳುತ್ತೇನೆ, ಕರ್ತನು ಹೇಳುತ್ತಾನೆ,
Declares the Lord, that because you have done this and have not withheld your son,
ಇದನ್ನು ನೀನು ಮಾಡಿದ್ದರಿಂದ, ನಿನ್ನ ಮಗನನ್ನು ಹಿಡಿದಿಟ್ಟುಕೊಳ್ಳದೇ ಇರುವುದರಿಂದ, ನಿನ್ನ ಒಬ್ಬನೇ ಮಗನನ್ನು
your only son, I will surely bless you
ನಾನು ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸುವೆನು.
and make your descendants as numerous as stars in the sky
ಆಕಾಶದ ನಕ್ಷತ್ರಗಳ ಹಾಗೆ ನಿನ್ನ ಸಂತತಿಯನ್ನು ಹೆಚ್ಚು ಮಾಡುವೆನು
and as the sands in the seashore.
ಮತ್ತು ಸಮುದ್ರದಲ್ಲಿರುವ ಆ ಉಸುಬಿನ ಹಾಗೆಯೇ
Your descendants will take possession of the cities of their enemies.
ನಿನ್ನ ಸಂತತಿಯವರು ಅವರ ಶತ್ರುಗಳ ಪಟ್ಟಣಗಳನ್ನು ಸ್ವಾಧೀನ ಮಾಡಿಕೊಳ್ಳುವರು.
Through your offspring, all nations of the earth will be blessed.
ನಿನ್ನ ಸಂತತಿಯ ಮೂಲಕ ಭೂಲೋಕದ ಎಲ್ಲರಿಗೂ ಆಶೀರ್ವಾದ ಉಂಟಾಗುವುದು.
Because you have obeyed me, I am going to enlarge you and make you a father to the nations of the world.
ಯಾಕೆಂದರೆ ನೀನು ನನಗೆ ವಿಧೇಯನಾದ್ದರಿಂದ ನಿನ್ನನ್ನು ವಿಸ್ತರಿಸಿ ಲೋಕದ ಎಲ್ಲ ಜನಾಂಗಗಳಿಗೆ ತಂದೆಯಾಗಿ ಮಾಡುತ್ತೇನೆ.
Faithfulness to God.
ದೇವರಿಗೆ ನಂಬಿಗಸ್ತಿಕೆ, ಅದನ್ನು ಆತನು ಪ್ರೀತಿಸುತ್ತಾನೆ.
He loves it. You become set apart blamelessly by God.
ದೇವರಿಗಾಗಿ ಆತನು ನಿರ್ದೋಷವಾಗಿ ಪ್ರತ್ಯೇಕಿಸಲ್ಪಟ್ಟವನಾಗಿದ್ದನು.
God doesn't treat you like anybody else in this world,
ಈ ಲೋಕದಲ್ಲಿ ಬೇರೆಯವರ ಹಾಗೆ ದೇವರು ನಿಮ್ಮನ್ನು ನೋಡುವುದಿಲ್ಲ.
but He draws you to Himself alone.
ಆತನು ನಿಮ್ಮನ್ನು ತನ್ನ ಬಳಿಗೆ ಎಳೆದುಕೊಳ್ಳುತ್ತಾನೆ.
He will not allow anything else to clench you,
ಯಾವುದೂ ನಿಮ್ಮನ್ನು ಮುಟ್ಟದಂತೆ ಆತನು ಮಾಡುತ್ತಾನೆ.
any evil habit to have a hold over you,
ಯಾವ ಕೆಟ್ಟ ಚಟ ನಿಮ್ಮ ಮೇಲೆ ನಿಯಂತ್ರಣ ಸಾಧಿಸದಂತೆ ಮಾಡುತ್ತಾನೆ.
any treasure from this world or pleasure of this world to have a hold over you.
ಈ ಲೋಕದ ಭೋಗ ಯಾವ ನಿಧಿಯಾಗಲಿ ನಿಮ್ಮ ಮೇಲೆ ಜಯಗಳಿಸದಂತೆ ಮಾಡುತ್ತಾನೆ.
He asks you to come away with Him,
ಆತನೊಂದಿಗೆ ಬರುವುದಕ್ಕಾಗಿ ಹೇಳುತ್ತಾನೆ.
presented as a holy and blameless bride to the groom.
ಮದಲಿಂಗನಿಗೆ ಶುಭ್ರವಾದ ಶುದ್ಧವಾದ ಮದಲಗಿತ್ತಿಯಂತೆ ನಿರ್ದೋಷವಾಗಿ ಒಪ್ಪಿಸುವಂತೆ ಮಾಡುತ್ತಾನೆ.
You will be only with me.
ಆತನೊಂದಿಗೆ ಮಾತ್ರ ಇರುವಿರಿ.
Ephesians five twenty-seven.
ಎಫೆಸ ಐದು ಇಪ್ಪತ್ತೇಳರಲ್ಲಿ
God is coming to present her to Himself as a radiant church,
ನಿರ್ದೋಷವೂ ಪರಿಶುದ್ಧವೂ ಮಹಿಮೆ ಉಳ್ಳ ಸಭೆಯಾಗಿ ಅರ್ಪಿಸುವುದಕ್ಕೆ ಕರ್ತನು ಸ್ವತಃ ಬರುತ್ತಿದ್ದಾನೆ.
without stain, without wrinkle,
ಯಾವ ಕಳಂಕವಿಲ್ಲದೆ, ಯಾವ ಸುಕ್ಕುವಿಲ್ಲದೆ, ಯಾವ ದೋಷವಿಲ್ಲದೆ,
without any blemish, but holy and blameless.
ಪರಿಶುದ್ಧವಾಗಿ ನಿರ್ದೋಷವಾಗಿ.
Are you saying, I have weaknesses before you, Lord?
ಕರ್ತನೇ, ನಿನ್ನ ಮುಂದೆ ನನಗೆ ಬಲಹೀನತೆಗಳಿವೆ ಎಂದು ಹೇಳುತ್ತಿರುವಿರಾ?
Look at these sinful habits which are pulling me and choking my life.
ನನ್ನ ಜೀವಿತದಲ್ಲಿ ಈ ಪಾಪದ ಚಟಗಳು ನನ್ನನ್ನು ಎಳೆಯುತ್ತಿವೆ.
Please cleanse me.
ದಯವಿಟ್ಟು ನನ್ನನ್ನು ಶುದ್ಧೀಕರಿಸು.
Cleanse me, Lord.
ಕರ್ತನೇ, ನನ್ನನ್ನು ಶುದ್ಧೀಕರಿಸು.
The blood that He spilt on the cross,
ಶಿಲುಬೆ ಮೇಲೆ ನೀನು ಚೆಲ್ಲಿದಂತಹ ಆ ರಕ್ತವು
not caring for Himself, but only about His children.
ಆತನ ಕುರಿತಾಗಿ ಅಲ್ಲ, ಆತನ ಮಕ್ಕಳ ಕುರಿತಾಗಿ ಮಾತ್ರ ಚಿಂತಿಸಿದನು.
The pure blood is coming to make you a new person,
ನಿಮ್ಮನ್ನು ಹೊಸ ವ್ಯಕ್ತಿಯಾಗಿ ಮಾಡಲು ಶುದ್ಧ ರಕ್ತವು ಬರುತ್ತಿದೆ.
to wash you of all the smell of evil,
ಎಲ್ಲ ಕೆಟ್ಟತನದ ವಾಸನೆಯಿಂದ ನಿಮ್ಮನ್ನು ತೊಳೆಯುವುದಕ್ಕಾಗಿ.
without any taste for wickedness,
ಕೆಟ್ಟತನಕ್ಕೆ ಯಾವ ಬಯಕೆ ಇರುವುದಿಲ್ಲ.
without any taste for the distractions of this world,
ಈ ಲೋಕದ ಎಲ್ಲ ಕೆಟ್ಟತನಕ್ಕೆ ಯಾವ ಬಯಕೆ ಇರುವುದಿಲ್ಲ.
but to have a new spirit
ಹೊಸ ಆತ್ಮ ಹೊಂದುವುದಕ್ಕಾಗಿ
where you will walk alone with your Father
ನಿಮ್ಮ ತಂದೆಯೊಂದಿಗೆ ಮಾತ್ರ ನೀವು ನಡೆಯುವಿರಿ ಮತ್ತು ನೀವು ಆನಂದಿಸುವಿರಿ.
and you will rejoice in Him. Yes, my friends, God is calling you to be set apart for Him blamelessly.
ಹೌದು ನನ್ನ ಸ್ನೇಹಿತರ, ದೇವರು ನಿಮ್ಮನ್ನು ನಿರ್ದೋಷವಾಗಿ ಆತನಿಗೆ ಪ್ರತ್ಯೇಕವಾಗಿರ
Shall we one moment commit ourselves to have this promise of being a father to the people being fulfilled?
ಜನರಿಗೆ ತಂದೆಯಾಗಿ ಕರೆಯುವುದಕ್ಕಾಗಿ ದೇವರು ಮಾಡಿದ ವಾಗ್ದಾನಕ್ಕೆ ಒಪ್ಪಿಸಿಕೊಡುವುದಕ್ಕಾಗಿ ಒಂದು ಕ್ಷಣ ನಮ್ಮನ್ನು ಒಪ್ಪಿಸಿಕೊಡೋಣವೇ?
We need you, Holy Spirit, to make us arise and shine
ಪವಿತ್ರಾತ್ಮನೇ, ನೀನೇ ಬೇಕು ಎದ್ದು ನಿನಗಾಗಿ ಪ್ರಜ್ವಲಿಸುವುದಕ್ಕಾಗಿ.
as your grace is being laid upon your children,
ನಿನ್ನ ಮಕ್ಕಳ ಮೇಲೆ ನಿನ್ನ ಕೃಪೆ ಎರಗಿ ಬರುವಾಗ
to mold their heart,
ಅವರ ಹೃದಯ ರೂಪಿಸುವುದಕ್ಕಾಗಿ,
to repair their heart,
ಅವರ ಹೃದಯ ಸಿದ್ಧ ಮಾಡುವುದಕ್ಕಾಗಿ,
to churn their heart
ಅವರ ಹೃದಯ ತಿರುಗಿಸುವುದಕ್ಕಾಗಿ ತಂದೆಯಾಗಿ.
as a father. First, to be filled with the Heavenly Father's love.
ಹೌದು, ಮೊದಲನೇದಾಗಿ ಪರಲೋಕದ ತಂದೆಯ ಪ್ರೀತಿಯಿಂದ ಅವರು ತುಂಬಲಿ.
Let us taste your love, Lord.
ಕರ್ತನೆ, ನಿನ್ನ ಪ್ರೀತಿ ನಾವು ಸವಿದು ನೋಡುತ್ತೇವೆ.
We don't know how to be a father by looking at this world.
ಈ ಲೋಕವನ್ನು ನೋಡಿ ಹೇಗೆ ತಂದೆಯಾಗಬೇಕೆಂದು ನಮಗೆ ಗೊತ್ತಿಲ್ಲ.
But help us to be a father looking at you,
ನಿನ್ನನ್ನು ನೋಡಿ ತಂದೆಯಾಗುವುದಕ್ಕೆ ಸಹಾಯ ಮಾಡು,
experiencing you.
ನಿನ್ನನ್ನೇ ಅನುಭವಿಸುವುದಕ್ಕಾಗಿ.
We dedicate our hearts for that one more time.
ಮತ್ತೊಂದು ಸಾರಿ ನಮ್ಮ ಹೃದಯ ಅದಕ್ಕಾಗಿ ಸಮರ್ಪಿಸಿಕೊಡುತ್ತೇವೆ.
Use us, O God.
ಓ ದೇವರೇ, ನಮ್ಮನ್ನು ಉಪಯೋಗ ಮಾಡು, ನಮ್ಮನ್ನು ಉಪಯೋಗಿಸು.
Use us, O Lord. Let us bring your signs, wonders, and your miracles.
ನಿನ್ನ ಸೂಚಕ ಅದ್ಭುತ ಕಾರ್ಯಗಳು ನಾವು ತರಬೇಕು.
Let us be your hope in this world.
ಈ ಲೋಕದಲ್ಲಿ ನಿನ್ನ ನಿರೀಕ್ಷೆಯಾಗಿರುವಂತೆ ಸಹಾಯ ಮಾಡು.
They need your children, Lord.
ನಿನ್ನ ಮಕ್ಕಳು ನಮಗೆ ಬೇಕು ಕರ್ತನೆ.
The world is crying out for them.
ಅವರಿಗಾಗಿ ಲೋಕ ಕೂಗುತ್ತಿದೆ.
Prepare them and send them, O God.
ಓ ದೇವರೇ, ಅವರನ್ನು ಸಿದ್ಧ ಮಾಡಿ ಕಳುಹಿಸು.
Thank you, Father.
ತಂದೆಯ ವಂದನೆಗಳು.
Shall we just thank Him for what He has bestowed upon us now?
ನಮ್ಮ ಮೇಲೆ ಯಾವುದಕ್ಕೆ ಸುರಿಸಿದನದಕ್ಕಾಗಿ ವಂದಿಸೋಣವೇ.
For helping us see the Father's love in His heart
ನಮ್ಮ ಹೃದಯದಲ್ಲಿ ತಂದೆಯ ಪ್ರೀತಿ ನೋಡುವಂತೆ ಮಾಡಿದ ಸಹಾಯಕ್ಕಾಗಿ,
and for empowering us with His grace.
ತನ್ನ ಕೃಪೆಯಿಂದ ನಮ್ಮನ್ನು ಬಲಪಡಿಸುವುದಕ್ಕಾಗಿ
Thank you, Father.
ತಂದೆಯ ವಂದನೆಗಳು.
In Jesus' name, amen.
ಯೇಸುವಿನ ನಾಮದಲ್ಲಿ Amen.
My precious friend, through the television ministry of Jesus Calls and social media ministry of Jesus Calls, Millions have experienced the light of the Lord and have experienced miracles.
ನನ್ನ ಅಮೂಲ್ಯ ಸ್ನೇಹಿತನೇ, ಯೇಸು ಕರೆಯುತ್ತಾನೆ ದೂರದರ್ಶನ ಸೇವೆ ಮತ್ತು ಸಾಮಾಜಿಕ ಮಾಧ್ಯಮ ಸೇವೆ ಮೂಲಕ ಲಕ್ಷಾಂತರ ಜನರು ಯೇಸುವಿನ ಬೆಳಕು ಮತ್ತು ಅದ್ಭುತಗಳನ್ನು ಅನುಭವಿಸಿದ್ದಾರೆ.
I know you too have been blessed.
ನೀವು ಕೂಡ ಆಶೀರ್ವದಿಸಲ್ಪಟ್ಟಿದ್ದೀರಿ ಎಂದು ನನಗೆ ಗೊತ್ತು.
You can bring these blessings to those millions.
ಆ ಲಕ್ಷಾಂತರ ಜನರಿಗೆ ನೀವು ಆಶೀರ್ವಾದಗಳನ್ನು ತರಬಹುದು.
The best way is to sponsor or co-sponsor a T V program
ಉತ್ತಮ ಮಾರ್ಗವೆಂದರೆ ಒಂದು ದೂರದರ್ಶನ ಕಾರ್ಯಕ್ರಮಕ್ಕೆ ಪ್ರಾಯೋಜಕರಾಗುವುದು ಅಥವಾ ಸಹ ಪ್ರಾಯೋಜಕರಾಗುವುದು.
on your birthday or the birthday of your family members,
ನಿಮ್ಮ ಅಥವಾ ನಿಮ್ಮ ಕುಟುಂಬ ಸದಸ್ಯರ ಹುಟ್ಟುಹಬ್ಬದ ದಿನಗಳಂದು,
or on a wedding anniversary in your family,
ಅಥವಾ ನಿಮ್ಮ ಕುಟುಂಬದಲ್ಲಿ ವಿವಾಹ ವಾರ್ಷಿಕೋತ್ಸವದಲ್ಲಿ,
or on a memorial day of your loved one.
ಅಥವಾ ನಿಮ್ಮ ಪ್ರೀತಿ ಪಾತ್ರರ ಜ್ಞಾಪಕಾರ್ಥ ದಿನದಂದು
When you sponsor the T V program
ಈ ಟಿವಿ ಕಾರ್ಯಕ್ರಮಕ್ಕೆ ನೀವು ಸಹಾಯ ಮಾಡುವಾಗ
or a social media program,
ಅಥವಾ ಸಾಮಾಜಿಕ ಮಾಧ್ಯಮ ಕಾರ್ಯಕ್ರಮಕ್ಕೆ
I will pray for you with your photographs on the screen if you desire, and the prayer will be sent to you also, with thousands praying along with me for you.
ನೀವು ಬಯಸಿದರೆ ನಿಮ್ಮ ಫೋಟೋಗಳನ್ನು ಪರದೆಯ ಮೇಲೆ ಹಾಕಿ ನಿಮಗಾಗಿ ಪ್ರಾರ್ಥಿಸಲಾಗುತ್ತದೆ ಮತ್ತು ಸಾವಿರಾರು ಜನರು ನನ್ನೊಂದಿಗೆ ಸೇರಿ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
If you desire, we will pray on television, or we will send you the recording of the prayer to you.
ನೀವು ಬಯಸಿದರೆ ಟಿವಿಯಲ್ಲಿ ಪ್ರಾರ್ಥನೆ ಮಾಡುತ್ತೇವೆ, ಇಲ್ಲ ಅಂದರೆ ನಾವು ನಿಮಗೆ ಪ್ರಾರ್ಥನೆ ಕಳಿಸಿಕೊಡುತ್ತೇವೆ.
But you'll be a blessing to millions.
ಅದು ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗಿರುತ್ತದೆ.
Here's how you can sponsor or co-sponsor a T V program or be a T V club partner every month.
ಈ ರೀತಿಯಾಗಿ ಟಿವಿ ಕಾರ್ಯಕ್ರಮಕ್ಕೆ ಪ್ರಾಯೋಜಕರು ಅಥವಾ ಸಹ ಪ್ರಾಯೋಜಕರು ಅಥವಾ ಟಿವಿ ಕ್ಲಬ್ ಪಾಲುದಾರರಾಗಿ ನೀವು ಇದಕ್ಕೆ ದೇಣಿಗೆ ನೀಡಬಹುದು.
ನೀವು ನಿಮ್ಮ ಉದಾರವಾದ ಕಾಣಿಕೆಯನ್ನು ಈ ಪರದೆಯ ಮೇಲೆ ಕಾಣುವ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ಕಳಿಸಬಹುದು ಅಥವಾ ನಮ್ಮ ಅಂತರ್ಜಾಲವಾದ W W W dot jesus calls dot O R G ಈ ಮೂಲಕವೂ ಸಹ ಕಳಿಸಬಹುದು. ಹೆಚ್ಚಿನ ವಿವರಗಳಿಗಾಗಿ ಒಂಬತ್ತು ಐದು ಸೊನ್ನೆ ಸೊನ್ನೆ ಒಂದು ಎರಡು ಏಳು ಎರಡು ಏಳು ಏಳು ಅಥವಾ T V S at jesus calls dot O R ಜಿಯನ್ನು ಸಂಪರ್ಕಿಸಿರಿ.